ದಯಮಾಡಿ ನಾಗರಿಕರೇ ಬನ್ನಿ, ಒಂದೊಂದು ನಾವು ಪ್ರತಿಭಟನಾರ್ಥವಾಗಿ ಖರ್ಚಿಪ್ ಮಾಡ್ತಾ ಇದ್ದೀವಿ. ನೀವು ಒಂದೊಂದು ಖರ್ಚಿಪ್ ತಗೊಳ್ಳೋದ್ರ ಮೂಲಕ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಿ. ನಾವು ಮನವಿ ಮಾಡ್ತಾ ಇದ್ದೇವೆ, ನಾವು ಬೀದಿಗೆ ಬಂದಿದ್ದೇವೆ. ಉಪನ್ಯಾಸಕರಾಗಿ ಕಾಲೇಜ್ ಒಳಗಡೆ ಪಾಠ ಮಾಡುವಂತಹ ಜವಾಬ್ದಾರಿ ತಗೊಂಡಿರುವಂತ ನಾವು ಇವತ್ತು ಬೀದಿಗೆ ಬರ್ತಾ ಇದೀವಿ ಸ್ವಾಮಿ. ತಗೊಳ್ಳಿ ಖರ್ಚಿಪ್ ತಗೊಳ್ಳಿ, 10 ರೂಪಾಯಿ ಕೊಡಿ. ಯಾಕೆಂದ್ರೆ ನಾವು ಪ್ರತಿಭಟನಾರ್ಥವಾಗಿ ಮಾಡ್ತಾ ಇರೋದು. ನಾವು ಇದೇ ಖರ್ಚು ನೀವು ಅಂಗಡಿಲಿ ತಗೊಳಕ್ ಹೋದ್ರೆ 20 ರೂಪಾಯಿ ಕೊಡ್ಬೇಕು. ನಾವು ಸರ್ಕಾರಕ್ಕೆ ಬುದ್ಧಿ ಕಲ್ಸೋದಕ್ಕಾಗಿ, ನಮ್ಮ ಕಷ್ಟ ಅವ್ರಿಗೆ ಅರ್ಥ ಮಾಡಿಸೋದಕ್ಕಾಗಿ ಈ ರೀತಿ ಬೀದಿಗೆ ಬಂದಿದ್ದೇವೆ. ದಯಮಾಡಿ ಬನ್ನಿ, ಖರ್ಚಿಪ್ ತಗೊಳ್ಳಿ, ನಮ್ಮ ಕಷ್ಟನ ಸರ್ಕಾರಕ್ಕೆ ಕೇಳಿ. ಅಂದ್ರೆ ನಾವು MA ಮಾಡಬೇಕಾದ್ರೆ, MPhil ಮಾಡಬೇಕಾದ್ರೆ, PhD ಮಾಡಬೇಕಾದ್ರೆ ಕಷ್ಟಪಟ್ಟಿದೀವಿ ಸ್ವಾಮಿ. ನಾವು ಪದವೀಧರರಾಗಿದ್ದೀವಿ, ಡಬಲ್ ತ್ರಿಬಲ್ ಗ್ರಾಜ್ಯುಯೇಟ್ಸ್ ಆಗಿದ್ದೀವಿ. ಸರ್ಕಾರ ನಮ್ಮ ಸೇವೆ ಬಳಸ್ಕೊಳ್ಳುವಾಗ ಯಾವ ನಿಯಮ ಹಾಕಿಲ್ಲ. ಕಾಯಮಾತಿ ಮಾಡೋದಕ್ಕೆ 1000 ನಿಯಮ ಹಾಕುತ್ತೆ. 31 ದಿನ ಇವತ್ತಿಗೆ ಹೋರಾಟ ಶುರುವಾಗಿದೆ. ಸರ್ಕಾರಕ್ಕೆ ನಮ್ಮ ಕಷ್ಟ ಅರ್ಥ ಆಗ್ತಾ ಇಲ್ಲ. ಅತಿಥಿ ಉಪನ್ಯಾಸಕರು ಬೀದಿಗೆ ಬಂದಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಕನಿಷ್ಠ ಅವರನ್ನು ಕರೆದು ಮಾತನಾಡೋಣ ಅನ್ನುವಂತಹ ವ್ಯವಧಾನ ನಮ್ಮ ಸರ್ಕಾರಕ್ಕಿಲ್ಲ. ಆ ಕಾರಣಕ್ಕಾಗಿಯೇ ಇವತ್ತು ರಾಜ್ಯದ 430 ಪದವಿ ಕಾಲೇಜುಗಳಲ್ಲಿ 11,500 ಏನು ಅತಿಥಿ ಉಪನ್ಯಾಸಕರಿದ್ದೀವಿ, ನಾವೆಲ್ಲ ತರಗತಿ ಬಹಿಷ್ಕಾರ ಮಾಡಿ ಹೋರಾಟಕ್ಕಿಳಿದಿದ್ದೀವಿ. ಹಾಗಾದ್ರೆ ಯಾಕೆ ಹೋರಾಟ ಮಾಡ್ತಿದ್ದೀವಿ? ಹೋರಾಟದ ಕಾರಣ ಇಷ್ಟೇ, ನಾವು 20 ವರ್ಷ ಅತಿಥಿ ಉಪನ್ಯಾಸಕರಾಗಿ ಇಲಾಖೆಗೆ, ಉನ್ನತ ಶಿಕ್ಷಣ ಇಲಾಖೆಗೆ ಸೇವೆ ಸಲ್ಲಿಸಿದ್ದೀವಿ. 20 ವರ್ಷ ಸೇವೆ ಸಲ್ಲಿಸಿರುವ ನಮ್ಮನ್ನ ಕಾಯಮಾತಿ ಮಾಡೋದಕ್ಕೆ ಸರ್ಕಾರಕ್ಕೆ ಏನಪ್ಪಾ ಸಮಸ್ಯೆ? ಸರ್ಕಾರ ಹೇಳುತ್ತೆ, ನಮ್ಮಲ್ಲಿ ಪಾಠ ಮಾಡಿಸ್ಕೊಳ್ಳುವಾಗ ಅವ್ರಿಗೆ ಯಾವ ನಿಯಮ ಇರಲಿಲ್ಲ, ಸೇವೆಗೆ ಸೇರಿಸ್ಕೊಳ್ಳುವಾಗ ನಿಯಮ ಇರಲಿಲ್ಲ, ಸೇವಾ ಸಕ್ರಮತಿ ಮಾಡುವಾಗ ಕಾನೂನು ತೊಡಕು ಅಂತ ಹೇಳ್ತಾರೆ. ಸರ್ಕಾರ ಮನ್ಸು ಮಾಡಿದ್ರೆ ಯಾವ ತೊಡಕು ಇಲ್ಲ. ಬೇಕಾದ ಕಾನೂನು ಮಾಡೋದಕ್ಕೆ ಅವ್ರು ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ, ಸೆಷನ್ಸ್ ಅಲ್ಲಿ ಯಾರಿಗೂ ಗೊತ್ತಿಲ್ದಂಗೆ ಕಾನೂನು ಮಾಡ್ಕೋತಾರೆ. ಅತಿಥಿ ಉಪನ್ಯಾಸಕ್ಕೆ ನ್ಯಾಯ ಕೊಡೋದಕ್ಕೆ ಅವರು ಕಾನೂನು ಅಡ್ಡಿ ಅಂತಂದ್ರೆ ಇದು ನಗು ಬರುತ್ತೆ. ನಿಜಕ್ಕಲ್ಲಿ ಸಾರ್ವಜನಿಕರು ನಗ್ತಾ ಇದ್ದಾರೆ. ನಮ್ ಬದುಕು ಸಹ ನಗೆ ಬಾಟ್ಲಾಗ್ಬಿಟ್ಟಿದೆ. ಪಾಠ ಮಾಡೋ ಮೇಷ್ಟ್ರು ಕಾಲೇಜಲ್ಲಿ ಇರ್ಬೇಕು, ಹುಡುಗರಿಗೆ ಪಾಠ ಮಾಡಬೇಕು. ಇವತ್ತು ಬೀದಿಗೆ ಬಂದು ಬಾಯಿ ಪಡ್ಕೋತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ. ಸಿದ್ದರಾಮಯ್ಯ ಸರ್ ನಮಸ್ಕಾರ ಮಾಡ್ತಿದೀವಿ. ದಯಮಾಡಿ ನೀವು ಭಾಗ್ಯಗಳ ಸರ್ದಾರ, ನೀವು ಉದ್ಯೋಗ ಭಾಗ್ಯನ ಕೊಟ್ಬಿಡಿ ಸ್ವಾಮಿ. ನಮ್ಮಂತ ಬಡವರು ಬದುಕೋತೀವಿ. 11,500 ಕುಟುಂಬಗಳು ಮನೆಯಲ್ಲಿ ಜ್ಯೋತಿ ಬೆಳೆಸ್ಕೋತಾರೆ. ದಯಮಾಡಿ ಕೈ ಮುಗಿತೀನಿ, ಈ ಹೋರಾಟವನ್ನ ಮತ್ತೆ ಮುನ್ನಡೆಸೋಕ್ ಪ್ರಯತ್ನ ಮಾಡಬೇಡಿ. 31 ದಿನ ಕಳೆದಿದ್ದೀವಿ. ಆದಷ್ಟು ನೀವು ಮಂಗಳವಾರ ನಮ್ಮ ಒಂದು ಬೇಡಿಕೆಗೆ ಒಂದು ಅಂತ್ಯ ಆಡ್ಲೇಬೇಕು ನೀವು.